ಇವತ್ತು ಬೆಳಿಗ್ಗೆ ಬೇಗ ಎದ್ದು ಸ್ವಲ್ಪ ಹೊರಗಡೆ ಬರ್ತಾ ನೋಡಿದ್ರೆ ವ್ಯೂ ಸಖತ್ತಾಗಿತ್ತು ಅಂತ ಹೇಳ್ಬೋದು. ಸ್ವಲ್ಪ ಮನೆಯಿಂದ ಹೊರಗಡೆ ಬಂದು ಚಪ್ಪಲ್ ಹಾಕೊಂಡು ಮುಂದೆ ನಮ್ಮ ದನದ ಶೆಡ್ಡಿಗೆ ಬಂದು ಅಷ್ಟು ಸಗಣಿ ಗುಡಿಸಿ ಅಷ್ಟು ದನಕರಕ್ಕೆ ಮೇವು ಹಾಕಿ, ಮತ್ತೇನಿಲ್ಲ ಸ್ವಲ್ಪ ನಮ್ಮ ಆಡಿಗೆ ಸ್ವಲ್ಪ ನಮ್ಮ ಹುಲಿ ಅಂದರೆ ನಮ್ಮ ಸ್ವೀಟಿ ಹತ್ರ ಹೋಗಿ ಸ್ವಲ್ಪ ಅದ್ರ ಊಟ ಸ್ವಲ್ಪ ಆಟ ಆಡ್ಕೊತ ಸ್ವಲ್ಪ ಒಂದೆರಡು ನಿಮಿಷ ಆರಾಮ್ ಕುಂತೆ. ಅದು ಸಖತ್ತಾಗಿ ಊಟ ಗೀಟ ಮಾಡಿ ಸ್ವಲ್ಪ ಹಾಲು ಗೀಲು ಕುಡಿದು ಈಗ ಮಲ್ಕೊಂಡಿತ್ತು. ಸ್ವಲ್ಪ ಅದನ್ನು ಕೂಡ ಕಾಡಿಸ್ಕೊಂತ ಸ್ವಲ್ಪ ಕುಂತೆ. ಆಮೇಲೆ ನನ್ನ ಮಗಂದು ಎಬ್ಸಕ್ಕೆ ಹೋದ್ರೆ ಹೇಳ್ತಾನೆ ಇಲ್ಲ ಮೇಗೆ, ಹೋಗೋ ನನ್ನ ಮಗನೇ ಅಂತ ಹೇಳೋಕೆ ಶುರು ಮಾಡ್ತಾ ಅಂತ ಅನ್ಸ್ಬೋದು. ಬಟ್ ನಾನು ಸನೇಕೆ ಕರ್ಕೊತಾ ಇದ್ದಿಲ್ಲ, ಯಾಕಂದ್ರೆ ಅದಕ್ಕೆ ಸ್ವಲ್ಪ ಕೋಪ ಬಂದಿತ್ತು ಅನ್ಸುತ್ತೆ. ಅದಕ್ಕೆ ಅದು ನನ್ನ ಸನಿಹಕ್ಕೂ ಕೂಡ ಕರ್ಕೊತಾ ಇದ್ದಿಲ್ಲ. ಅದಕ್ಕೆ ನಾನು ಸುಮ್ಮನೆ ಹೋಗ್ಲಿ ಬಿಡು ಅಂತ ಬಿಟ್ಕಾಟ ಸ್ವಲ್ಪ ಮುಂದೆ ಹೋದೆ. ಮತ್ತೆ ಸ್ವಲ್ಪ ನೀರು ಬಂದಿದ್ದಂತ ಮನೆಯಲ್ಲಿ ನೀರು ಹಿಡಿಯೋಕೆ ಹೇಳಿದ್ರು. ಅದಕ್ಕೆ ಸ್ವಲ್ಪ ಒಂದೆರಡು ಕೊಡ ನೀರು ಹಿಡಿದು ಕಾಟ ಹಂಡೆಕ ಮತ್ತು ಕುಡಿಯೋಕೆ ಮತ್ತು ಬಳಸೋಕೆ ಒಂದು ನಾಲ್ಕು ಕೊಡ ನೀರು ಹಾಕಿದೆ. ನಮ್ಮೂರಲ್ಲಿ ಟ್ವೆಂಟಿ ಫೋರ್ ಅವರ್ ನೀರು ಹಂಗೆ ಬಿದ್ದೇ ಬೀಳುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಮತ್ತೇನಿಲ್ಲ, ನೀರು ಹಿಡಿದ ಮೇಲೆ ಸ್ವಲ್ಪ ಇನ್ನೊಂದು ಬೇರೆ ಕೆಲಸಕ್ಕೆ ಹೋಗೋಣಂತ ಹೋಗೋಕೆ ನಿಂತೆ. ಸ್ವಲ್ಪ ನಮ್ಮ ಸಣ್ಣ ಕರಕ್ಕೆ ಇನ್ನೊಂದು ಸ್ವಲ್ಪ ಮೇವು ಹಾಕಿ ಆಮೇಲೆ ಮುಂದಕ್ಕೆ ಹೋಗ್ಬೇಕಂತ ಮಾಡಿದೆ. ಅದಕ್ಕೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಮೇವು ಹಾಕಿ ಆಮೇಲೆ ಏನಿಲ್ಲ, ಅದು ಸ್ವಲ್ಪ ಮೇವು ಹಾಕಿದರೆ ಅಂದರೆ ಅವ್ರ ತಾಯಿ ಬೇರೆ ಕಡೆ ಕಟ್ಟಿರ್ತೀವಲ್ಲ, ಅದಕ್ಕೆ ಸ್ವಲ್ಪ ಮೇವು ಹಾಕಿ ತಿನ್ನೋಕೆ ಮತ್ತೆ ಮುಂದೆ ಹೊರಟೆ. ಆಮೇಲೆ ಏನಿಲ್ಲ, ನಮ್ಮ ಅಣ್ಣ ಒಬ್ಬರು ಫೋನ್ ಮಾಡಿ ಕರೆದ್ರು, ಬಾ ಮಗ ಇಲ್ಲಿ ಸ್ವಲ್ಪ ಅಂತೇಳಿ. ನಾನು ಏನಂತ ಹೇಳಿ ನೋಡೋಕಂತ ಹೋದೆ. ಅಣ್ಣ ಅಷ್ಟು ಕಡ್ಲಿ ಕಡ್ಲಿ ಹೊಟ್ಟನ್ನ ಇಟ್ಟಿದ್ರು, ಅದನ್ನ ಹೋಗಿ ತುಂಬ್ಕೊಂಬರೋಕಂತ ಹೋದೆ. ಆ ಅಣ್ಣನು ಹೇಳಿದ್ರು, ಅವರು ಮೂರು ಆಕಳ ಇದೆ, ಅವರು ಸಖತ್ತಾಗಿ ಹೈನುಗಾರಿಕೆ ಮಾಡ್ತಾರೆ, ಅದಕ್ಕೆ ಸ್ವಲ್ಪ ಇನ್ಫಾರ್ಮೇಷನ್ ತಿಳ್ಕೊಂಡು ಮತ್ತು ಅವ್ರ ಕಡ್ಲಿ ಹೊಟ್ಟು ಅವ್ರ ದನಕ್ಕೆ ತುಂಬಿಕೊಟ್ರು ಅಂತ ತೊಗೊಂಡು ಬಂದೆ. ಮತ್ತು ನಮ್ಮ ಗೊಂಜಾಳ ಮೇವು ತರ್ಬೇಕಂತ ನಮ್ಮ ದನಕ್ಕೆ ಬಂದೆ. ಅಷ್ಟು ಗೊಂಜಾಳ ಮೇವು ನಾನು ಮತ್ತು ನಮ್ಮ ತಮ್ಮ ಮುರಿದು ಮುರಿದು ಇಟ್ಕಾಟ ಒಂದೆರಡು ಹೊರೆ ತೊಗೊಂಡು ತೊಗೊಂಬಂದು ಹೊರಗಡೆ ಹಾಕಕ್ಕೆ ನಿಂತ್ವಿ. ಅಷ್ಟು ಮೇವು ಹೊರಗಡೆ ಹಾಕತ್ಲೆ ಕೈ ಎಲ್ಲ ಕೊರೆದು ಬಿಟ್ಟಿದ್ವು ಗುರುವೆ, ತುಂಬ ಕಷ್ಟ ಆಗ್ತಿತ್ತು. ಆದರೂ ಇರಂಗಿರಲಿ ಅಂತ ಹೇಳಿ ಅಷ್ಟು ಈ ಥರ ಬಡ ಬಡ ಪುಚ್ಚ ಜಲ್ದಿ ಜಲ್ದಿ ಮುರ್ಕೊಂಕಾಟ. ಆಮೇಲೆ ಏನಿಲ್ಲ, ದಬಾಸಿ ಒಂದೆರಡು ಹೊರೆ ಮಾಡ್ಕೊಂಡ್ವಿ. ಆಮೇಲೆ ಅಷ್ಟು ಕಟ್ಕೊಂಡ್ವಿ. ಆಗ ನಮ್ಮ ಫ್ರೆಂಡ್ಸ್ ಬಾ ಮಗ ಇಲ್ಲಿ ಸ್ವಲ್ಪ ಹೊರೆ ಹೊರ ಹೊರಸ್ ಬಾ ಅಂತ ಕರೆದ. ಆಯ್ತು ತಡಿ ಮಗ ಅಂತ ಹೇಳಿ ನಾನು ಸ್ವಲ್ಪ ಅವನಿಗೆ ಹೊರೆ ಹೊರಿಸಿ ಕಾಟ ನಮ್ಮದು ಮೇವು ಗಂಟು ಕಟ್ಟಬೇಕಿತ್ತಲ್ಲ, ಅದಕ್ಕೆ ಸ್ವಲ್ಪ ಜಲ್ದಿ ಜಲ್ದಿ ಅವ್ನಿಗೆ ಹೊರೆ ಹೊರಿಸಿ ಕಾಟ ನಮ್ಮದು ಕಟ್ಬೇಕಂತ ಈ ಕಡೆ ಬಂದ್ವಿ. ಬಂದು ಕಾಟ ಅವ್ನ ಹೊರೆನ ಫಸ್ಟು ಬೈಕ್ ಮೇಲೆ ಇಟ್ಟು ಕಟ್ಟಿ ಕಾಟ ಆಮೇಲೆ ಅವ್ನು ಫಸ್ಟ್ ಮುಂದೆ ಕಳಿಸಿ ಆಮೇಲೆ ನಾವು ಇಟ್ಕೊಂಡು ಬಂದ್ವಿ ಅಂತ ಹೇಳ್ಬೋದು ಸ್ನೇಹಿತರೆ. ನೋಡ್ಬೋದು ನಾವು ಫುಲ್ ಪ್ಯಾಕ್ ಆಗಿಬಿಟ್ಟಿದ್ರಿ, ಮಖಕ್ಕೇನು ತೆರಿಬೇಡ್ದು ಅಂತೇಳಿ. ಆಮೇಲೆ ಏನಿಲ್ಲ, ಎಮ್ಮೆ ಬಿಟ್ಟು ಸ್ವಲ್ಪ ಎಮ್ಮೆ ಮೇಯ್ಸಕ್ಕೆ ಹೋದೆ. ಮತ್ತು ಎಮ್ಮೆ ಮನೆ ಬಂದು ಎಮ್ಮೆ ಮೇಯ್ಸಕ್ಕೆ ಹೋಗಿ ಕಾಟ ಆ ಕಡೆ ಎಮ್ಮೆ ಇದು ಮಾಡಕ್ಕೆ ಹೋದರೆ ಎಮ್ಮೆ ಬಿಟ್ಟು ಕಾಟ ಸುಮ್ಮನೆ ಕುಂತಿದ್ವಿ.
ರೋಡ್ ಸೈಡ್ ಎಮ್ಮೆ ಮೇಯ್ಸ್ಕೊಂತ ಇಲ್ಲಿ ಹೊಲ್ದಾಗ ಬಂದ್ಬಿಟ್ಟು ಕರೆಕ್ಟ್ ಒಂದೆರಡು ತಾಸು ನಿದ್ದೆ ಮಾಡಿ ಅವಕ್ಕರು ಆರಾಮ ಐತವೆ ಇಲ್ಲಿ ಬಂದಮೇಲೆ. ಆಮೇಲೆ ಸ್ವಲ್ಪ ಮನೆ ಕಡೆ ಬಂದಮೇಲೆ ನಮ್ಮ ಹುಡುಗರು ಕಬಡ್ಡಿ ಆಡ್ತಾಯಿದ್ರು. ನಾನು ಸುಮ್ಮನೆ ಕಬಡ್ಡಿ ನೋಡ್ಕೊಂತ ಕುಂತಿದ್ದೆ. ಸಖತ್ತಾಗಿ ಕಬಡ್ಡಿ ಆಡಿದ್ರು ಅಂತ ಹೇಳ್ಬೋದು. ಈ ವಿಡಿಯೋ ಬ್ಲಾಗ್ ಇಷ್ಟ ಆದರೆ ಪ್ಲೀಸ್ ಸ್ನೇಹಿತರೆ ಲೈಕ್.